ಎಲ್ಲರಿಗೂ ನಮಸ್ಕಾರ. ನೀವು ನೋಡುತ್ತಿದ್ದೀರಿ ಆರ್ ಸಿ ಡಿ ಕತೆಗಳು ಯೂಟ್ಯೂಬ್ ಚಾನಲ್. ಯಾರೆಲ್ಲ ನೋಡ್ತಿದ್ದೀರಿ ಈ ಚಾನಲನ್ನು ಸಬ್ಸ್ಕ್ರೈಬ್, ಕಮೆಂಟ್ಸ್ ಮತ್ತು ಲೈಕ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿರಿ. ಬನ್ನಿ, ಕತೆಗಳ ಲೋಕಕ್ಕೆ ಹೋಗೋಣ.
ಒಂದು ಕಾಲದಲ್ಲಿ ಭಾರತ ತನ್ನ ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಹೆಜ್ಜೆ ಹಾಕುತ್ತಿದ್ದಾಗ ದೇಶದ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಯವರು ಅಧಿಕಾರದಲ್ಲಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಅವರು ಭಾರೀ ಜಯಗಳಿಸಿದ್ದರು. ಆದರೆ ಕೆಲವೇ ವರ್ಷಗಳಲ್ಲಿ ಅವರ ಮೇಲೆ ದೊಡ್ಡ ಸವಾಲು ಎದುರಾಗಿತು. ಅಲಹಾಬಾದ್ ಹೈಕೋರ್ಟ್ ತೀರ್ಪಿನಲ್ಲಿ ಇಂದಿರಾ ಗಾಂಧಿಯವರು ಚುನಾವಣೆಯಲ್ಲಿ ಅಕ್ರಮ ಮಾಡಿದ್ದಾರೆಂದು ತೀರ್ಪು ಬಂತು. ಇದರ ಪರಿಣಾಮವಾಗಿ ಅವರು ಪ್ರಧಾನಿ ಸ್ಥಾನ ಕಳೆದುಕೊಳ್ಳಬೇಕಾಗಿತ್ತು. ಈ ಸಂದರ್ಭದಲ್ಲೇ ದೇಶದ ಹಲವಾರು ಭಾಗಗಳಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟಗಳು ಭುಗಿಲೆದ್ದವು. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು, ಕಾರ್ಮಿಕರು, ಸಾಮಾನ್ಯ ಜನತೆ ಬೀದಿಗಿಳಿದು ಸಂಪೂರ್ಣ ಕ್ರಾಂತಿಗೆ ಕರೆ ನೀಡಿದರು.
ಇದರಿಂದ ತೀವ್ರ ಅಶಾಂತಿ ಉಂಟಾಯಿತು. ತಾನು ಅಧಿಕಾರ ಕಳೆದುಕೊಳ್ಳುವ ಭೀತಿಯಿಂದ ಇಂದಿರಾಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಇಪ್ಪತ್ತೈದರ ರಾತ್ರಿ ರಾಷ್ಟ್ರಪತಿಗಳ ಸಲಹೆಯೊಂದಿಗೆ ತುರ್ತು ಪರಿಸ್ಥಿತಿಯನ್ನು ಘೋಷಿಸಿದರು. ತುರ್ತು ಪರಿಸ್ಥಿತಿ ಘೋಷಣೆಯಾದ ತಕ್ಷಣ ದೇಶದ ವಾತಾವರಣವೇ ಬದಲಾಯಿತು. ಜನರ ಮೂಲಭೂತ ಹಕ್ಕುಗಳು ಸ್ಥಗಿತಗೊಂಡವು. ಪತ್ರಿಕೆಗಳು ಬೆಳಿಗ್ಗೆ ಖಾಲಿ ಕಾಗದದಂತೆ ಹೊರಬಂದರು, ಏಕೆಂದರೆ ಮಾಧ್ಯಮದ ಮೇಲೆ ಕಠಿಣ ಸೆನ್ಸಾರ್ ಹೇರಲಾಯಿತು.
ವಿರೋಧ ಪಕ್ಷದ ನಾಯಕರು ಒಂದಾದ ಮೇಲೆ ಒಬ್ಬರನ್ನು ಬಂಧಿಸಿ ಕಾರಾಗೃಹಕ್ಕೆ ಕಳುಹಿಸಲಾಯಿತು. ಜನಸಂಖ್ಯಾ ನಿಯಂತ್ರಣದ ಹೆಸರಿನಲ್ಲಿ ಬಲವಂತದ ಕುಟುಂಬ ನಿಯೋಜನೆ, ಸ್ಟೆರಿಲೈಸೇಷನ್ ಅಭಿಯಾನ ನಡೆಯಿತು. ಸಾಮಾನ್ಯ ಜನರು ಭಯಭೀತರಾಗಿದ್ದರು. ವಿರೋಧದ ಧ್ವನಿ ಎತ್ತಿದರೆ ಜೈಲು ಖಚಿತವಾಗಿತ್ತು. ದೇಶದ ಪ್ರಜಾಪ್ರಭುತ್ವವು ನಿಶ್ಶಬ್ದಗೊಂಡಂತಾಗಿತ್ತು. ಆದರೆ ಇಪ್ಪತ್ತೊಂದು ತಿಂಗಳ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಮಾರ್ಚ್ನಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹಿಂತೆಗೆದುಕೊಂಡು ಚುನಾವಣೆ ಘೋಷಿಸಿದರು. ಜನತೆ ತಮ್ಮ ಅಸಮಾಧಾನವನ್ನು ಸ್ಪಷ್ಟವಾಗಿ ತೋರಿಸಿದರು. ಇಂದಿರಾ ಗಾಂಧಿಯವರು ಸೋತು ಜನತಾ ಪಕ್ಷ ಭಾರೀ ಜಯಗಳಿಸಿತು.
ಈ ಘಟನೆಯಿಂದ ಒಂದು ಪಾಠ ಸ್ಪಷ್ಟವಾಯಿತು. ಪ್ರಜಾಪ್ರಭುತ್ವವನ್ನು ಜನರ ಶಕ್ತಿ ಮಾತ್ರ ಉಳಿಸಬಲ್ಲದು. ತುರ್ತು ಪರಿಸ್ಥಿತಿ ಭಾರತೀಯ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಅತಿದೊಡ್ಡ ಸವಾಲು ಎಂದೇ ಗುರುತಿಸಲ್ಪಟ್ಟಿತು.
ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮನ್ನ ಪ್ರೋತ್ಸಾಹಿಸಿರಿ. ಇದೇ ರೀತಿ ನಿಮಗೆ ಮುಂದೆ ವಿಡಿಯೋಗಳು ಬರುತ್ತದೆ. ನಮಸ್ಕಾರ, ಎಲ್ಲರಿಗೂ ಧನ್ಯವಾದ.